ಇದೀಗ ಹನುಮಂತ ಹ್ಯಾಪಿಯಾಗಿದ್ದಾನೆ, ಖುಷಿ ಖುಷಿಯಾಗಿದ್ದಾನೆ. ಅದಕ್ಕೆ ಕಾರಣವೂ ಸಹ ಇದೆ. ಯಾಕೆಂದ್ರೆ ಹನುಮಂತ ಇದೀಗ ತನ್ನ ಒಂದು ಗೆಳೆತನವನ್ನ ಬೆಳೆಸ್ಕೊಂಡಿದ್ದಾನೆ. ರಜತ್ ಜೊತೆ ಕೂಡ ಅಷ್ಟೇ. ರಜತ್ನ ಜೊತೆ ಒಂದು ಬಾಂಡಿಂಗ್ ನೋಡಿ ಯಾವ ರೀತಿ ಹೆಗಲ ಮೇಲೆ ಕೈ ಹಾಕೊಂಡು ಆರಾಮಾಗಿ ಮಾತನಾಡ್ಕೊಂಡಿದ್ದಾರೆ. ಸೊ ಆರಂಭದ ದಿವಸಗಳಲ್ಲಿ ರಜತ್ ಜೊತೆ ಮನಸ್ತಾಪ ಇತ್ತು, ಆದ್ರೆ ಈಗ ರಜತ್ ಜೊತೆ ಹನುಮಂತ ತುಂಬಾ ಚೆನ್ನಾಗಿ ಆರಾಮಾಗಿದ್ದಾನೆ, ಯೋಗಕ್ಷೇಮದಿಂದ ಇದ್ದಾನೆ. ಬಹಳಷ್ಟು ಖುಷಿ ಆಗುತ್ತೆ. ಹನುಮಂತ ಇದೇ ರೀತಿ ಆಟ ಆಡ್ಲಿ ಅಂತ ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ. ಜೊತೆಗೆ ರಜತ್ ಅವರು ಕೂಡ ವಿಶ್ ಮಾಡಿದ್ದಾರೆ, ಹನುಮಂತ ಗೆಲ್ಲಿ, ಆತ ಗೆಲ್ತಾನೆ, ಚೆನ್ನಾಗಿ ಆಟ ಆಡ್ತಿದ್ದಾನೆ ಅಂತ. ನೋಡಿ, ಕಂಟೆಸ್ಟೆಂಟ್ಸ್ಗಳ ಈ ರೀತಿ ಸಪೋರ್ಟ್ ಮಾಡಿದ್ರೆ, ಹುರಿದುಂಬಿಸಿದ್ರೆ ಹನುಮಂತ ನಿಜಕ್ಕೂ ಕೂಡ ಫೈನಲ್ಸ್ಗೆ ಬಂದೇ ಬರ್ತಾನೆ. ನಿಮ್ಗೇನು ಅನ್ಸುತ್ತೆ, ಹನುಮಂತ ಗೆಲ್ಬೇಕಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. ಹನುಮಂತನಿಗೆ ಅಭಿಮಾನಿಗಳ ಬಳಗ ಜಾಸ್ತಿ ಇದೆ. ಮುಗ್ಧ ಹುಡುಗ, ಹಳ್ಳಿ ಹುಡುಗ, ಚೆನ್ನಾಗಿ ಆಟ ಆಡ್ತಿದ್ದಾನೆ, ಆಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ಕಾಮಿಡಿ ಮಾಡ್ತಾನೆ, ನಗಿಸ್ತಾನೆ, ಮನೋರಂಜನೆ ಕೊಡ್ತಾನೆ, ಎಲ್ಲದರಲ್ಲೂ ಕೂಡ ಇದ್ದಾನೆ ಹನುಮಂತ. ಮುಗ್ಧ ಹುಡುಗ. ಆತನಿಗೆ ಈಗಿನ ಪ್ರಪಂಚದ ಬಗ್ಗೆ ಅಷ್ಟಾಗಿ ಇಲ್ಲ, ಆದರೆ ತಾನು ಹೇಗೆ ಇರಬೇಕು ಎಲ್ಲವೂ ಕೂಡ ಆತ ಅರಿತುಕೊಂಡಿದ್ದಾನೆ. ಜೊತೆಗೆ ಎಲ್ರಿಗೂ ಕೂಡ ಟಕ್ಕರ್ ಕೊಡುವಂಥ ಒಂದು ಟ್ಯಾಲೆಂಟ್ ಹನುಮಂತನಿಗೆ ಇದೆ. ಸೊ ಹೀಗಾಗಿ ಹನುಮಂತನನ್ನ ಪ್ರತಿಯೊಬ್ಬರು ಸಹ ಮೆಚ್ಕೊಂಡಿದ್ದಾರೆ. ನಿಮ್ಗೇನು ಅನ್ಸುತ್ತೆ? ನಿಮಗೂ ಕೂಡ ಇಷ್ಟವಾಗ್ತಿದ್ದಾನ ಹನುಮಂತ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.